ಮತ್ತೊಬ್ಬ ವೀರ ಸ್ವಾತಂತ್ರ್ಯ ಸೇನಾನಿಯ ಕಥೆ ನಿಮ್ಮ ಮುಂದೆ. ಒಮ್ಮೆಯಂತೂ ಇಡೀ ಜಗತ್ತು ಕಣ್ ಕಣ್ ಬಿಟ್ಟು ನೋಡುವಂತಹ ಘಟನೆ ನಡೆದೇ ಹೋಯಿತು. ಅವನು ಮದನ್ ಲಾಲ್ ಧಿಂಗ್ರಾ, ಪಂಜಾಬಿನ ಗಂಡುಗಲಿ, ಸ್ಫುರದ್ರೂಪಿ ಯುವಕ. ಕೂದಲನ್ನ ಪಕ್ಕಕ್ಕೆಳೆದು ಬಾಚಿ ನಿಂತನು ಅಂದರೆ ಎಂಥವರು ಬಿಟ್ಟ ಕಣ್ಣು ಬಿಟ್ಟು ನೋಡುತ್ತಲೇ ಇರಬೇಕು. 21ರ ಹರೆಯ, ಅಪಾರ ಬುದ್ಧಿ ಬೇರೆ, ಹಠವಾದಿ, ಯಾರ ಮಾತು ಕೇಳುವವನಲ್ಲ. ಸೂಟು ಬೂಟು ಟೈ ಕಟ್ಕೊಂಡು ಅಪ್ಪಟ ಇಂಗ್ಲಿಷರಂತೆ ಶೋಕಿ ಮಾಡಿಕೊಳ್ಳುವುದು ಅವನಿಗೆ ಪಂಚಪ್ರಾಣ. ಮದುವೆಯಾಗಿ ಒಂದು ಗಂಡು ಮಗುವಿತ್ತು. ಎಲ್ಲರೂ ಭಾರತದಲ್ಲಿದ್ದರು. ಕೊಳೆತು ಹೋಗುವಷ್ಟು ಆಸ್ತಿ ಇತ್ತು. ಹಾಗಾಗಿ ತಿಂದುಂಡು ಹಾಯಾಗಿರು ಎಂದು ಎಲ್ಲರೂ ಕಾಡಿಸಿ ಪೀಡಿಸಿದರೂ ಕೇಳಲಿಲ್ಲ ಮನುಷ್ಯ. ಇಂಜಿನಿಯರಿಂಗ್ ಓದಲೇಬೇಕು ಅಂತ ಸಾಗರ ದಾಟಿ ಇಂಗ್ಲೆಂಡ್ಗೆ ಬಂದಿದ್ದ. ಮದನ್ ಲಾಲ್ ಧಿಂಗ್ರಾ ಅಪರೂಪಕ್ಕೆ ಕಾಲೇಜಿಗೆ ಹೋಗ್ತಿದ್ದ. ಬಿಳಿ ಹುಡುಗಿಯರನ್ನು ಚುಡಾಯಿಸುತ್ತಾ, ಅವರನ್ನು ಓಲೈಸುತ್ತಾ, ವಿಕಾರವಾಗಿ ಅರಚುತ್ತಾ, ಪ್ರೇಮ ಗೀತೆಗಳನ್ನು ಹಾಡುತ್ತಾ ರಸ್ತೆಯಲ್ಲಿ ಅಡ್ಡಾಡುತ್ತಿದ್ದ. ಪರೀಕ್ಷೆಗಳು ಹತ್ತಿರ ಬಂದಾಗ ಮಾತ್ರ ಪಟ್ಟಾಗಿ ಕುಳಿತು ಓದುತ್ತಿದ್ದ. ಬಿಳಿಯರನ್ನು ಮೀರಿಸಿ ಮೊದಲ ಸ್ಥಾನ ಗಿಟ್ಟಿಸುತ್ತಿದ್ದ. ಅದೊಮ್ಮೆ ಅಚಾನಕ್ಕಾಗಿ ಅವನಿಗೆ ಭಾರತ ಭವನದ ಸಂಪರ್ಕ ಆಯಿತು. ಅದರಲ್ಲೂ ಸಾವರ್ಕರರ ಮಾತುಗಳೆಂದರೆ ಅವನಿಗೆ ಅತಿ ಮೆಚ್ಚಿನ ವಿಷಯ. ತಪ್ಪದೇ ಹಾಜರಾಗಿ ಬಿಡ್ತಿದ್ದ. ಎಂದಿನಂತೆ ಸೂಟು, ಬೂಟು, ಟೈ ಮತ್ತು ಕೂಲಿಂಗ್ ಗ್ಲಾಸ್ಗಳೊಂದಿಗೆ ಹಾಜರಾದ. ಅವನನ್ನು ಮೊದಲ ಬಾರಿ ಕಂಡ ದಿನವೇ ಸಾವರ್ಕರರಿಗೆ ಅವನಲ್ಲಿ ಏನೋ ವಿಶೇಷತೆ ಇದೆ ಎಂದು ಅನ್ನಿಸ್ತು. ಅವನು ಪಂಜಾಬಿನವನು ಎಂಬುದು ಗೊತ್ತಾದೊಡನೆ ಸಾವರ್ಕರ್ ರೋಮಾಂಚನಗೊಂಡಿದ್ರು. ವೀರ ಕಲಿಗಳ ಪರಂಪರೆ ಒಮ್ಮೆ ಅವರ ಕಣ್ಮುಂದೆ ಹಾದು ಹೋಯಿತು. ಇವನು ಅಂತಹ ವೀರ ಕಲಿಯಾದಾನೆ ಎಂದು ಅವರು ಯೋಚಿಸುತ್ತಿದ್ದರು. ಸಾವರ್ಕರರ ಮಾತುಗಳು ಧಿಂಗ್ರನಲ್ಲಿ ನಿರಂತರವಾಗಿ ಸ್ಫೂರ್ತಿ ತುಂಬುತ್ತಿದ್ದವು. ಆದರೆ ಸಾವರ್ಕರರು ಇಟಲಿಯವರನ್ನ ಮತ್ತೆ ಜಪಾನ್ನವರನ್ನ ಪದೇ ಪದೇ ಹೊಗಳುವುದು ಅವನಿಗೆ ಇಷ್ಟವಿರಲಿಲ್ಲ. ನಾವೇನು ಕಡಿಮೆ ಇಲ್ಲ, ನಮ್ಮ ಶೌರ್ಯವನ್ನು ಜಗತ್ತು ಕೊಂಡಾಡುತ್ತದೆ ನೋಡಿ ಎಂದು ಎಲ್ಲರ ಮುಂದೆ ಜಂಭ ಕೊಚ್ಚಿಕೊಳ್ಳುತ್ತಿದ್ದ. ಅದೊಂದು ದಿನ ಸ್ನೇಹಿತರು ಅಪಹಾಸ್ಯ ಮಾಡಿದ್ರು. ಶೋಕಿಯೇ ಬದುಕಾಗಿರುವವನು ಕೈಯಲ್ಲಿ ಬಂದೂಕು ಹಿಡಿತಾನ, ಎಂದು ಗೇಲಿ ಮಾಡಿದರು. ಧಿಂಗ್ರನ ಕಣ್ಣುಗಳು ಕೆಂಪಾದವು. ಆತ ಸೂಜಿಯೊಂದನ್ನು ತೆಗೆದು ಕೈಗೆ ಚುಚ್ಚಿಕೊಳ್ಳಲಾರಂಭಿಸಿದ. ಕೈ ಹರಿದು ರಕ್ತ ಸುರಿಯಲಾರಂಭಿಸಿತು. ಮುಖದ ಮೇಲೆ ಒಂದೇ ಒಂದು ನೋವಿನ ಗೆರೆ ಕೂಡ ಮೂಡಲಿಲ್ಲ. ಸೂಜಿ ಪೂರ್ಣ ಹೊಳಹೊಕ್ತು. ಆದರೂ ಧಿಂಗ್ರನ ಬಾಯಿಂದ ಒಂದಿನಿತೂ ಸದ್ದು ಹೊರಡಲಿಲ್ಲ. ಪಕ್ಕದಲ್ಲಿದ್ದವರು ಎವೆ ಇಕ್ಕದೆ ನೋಡುತ್ತಾ ನಿಂತರು. ಈ ವಿಚಾರ ಸಾವರ್ಕರ್ವರೆಗೂ ಹೋಯಿತು. ಅವರು ಹೆಮ್ಮೆಯಿಂದ ಕುಣಿದಾಡಿಬಿಟ್ರು. ಧಿಂಗ್ರನ ಮೇಲಿನ ಪ್ರೀತಿ ಮತ್ತಷ್ಟು ಜಾಸ್ತಿ ಆಯಿತು. 1857ರ ನೆನಪಿನ ಸಮಾರಂಭ ಆಚರಿಸಿದ್ರಲ್ಲ, ಅವತ್ತು ಬ್ಯಾಡ್ಜ್ಗಳನ್ನು ಧರಿಸಿ ಹೆಮ್ಮೆಯಿಂದ ಓಡಾಡ್ಕೊಂಡಿದ್ದ. ಗೆಳೆಯನೊಬ್ಬ ಅದನ್ನು ಕೀಳಲು ಕೈ ಹಾಕಿದ್ದೇ ತಡ, ಜೇಬಿನಿಂದ ಚೂರಿ ತೆಗೆದು ಅವನಿಗೆ ಇರಿಯಲು ಹೊರಟಿದ್ದ ಭೂಪ ಮದನ್ ಲಾಲ್ ಧಿಂಗ್ರ. ಮತ್ತೊಮ್ಮೆ ಬಾಂಬ್ ತಯಾರಿಕೆಯ ವೇಳೆಯಲ್ಲಿ ಒಲೆಯ ಮೇಲಿದ್ದ ಆಮ್ಲವೊಂದು ವಿಪರೀತವಾಗಿ ಕುದಿದು ಹೋಗಿತ್ತು. ಇನ್ನು ಸ್ವಲ್ಪ ಹೊತ್ತಾಗಿದ್ರೆ ಅದು ಸಿಡಿದು ಅಕ್ಕಪಕ್ಕದಲ್ಲಿದ್ದವರು ಭಸ್ಮವಾಗಿ ಹೋಗ್ತಿದ್ರು. ಬ್ರಿಟಿಷರಿಗೆ ಅನಾಯಾಸವಾಗಿ ಈ ಸುದ್ದಿ ಮುಟ್ಟುತ್ತಿತ್ತು. ಅದು ಅರಿವಿಗೆ ಬರುತ್ತಲೇ ಎಲ್ಲರೂ ಇಕ್ಕಳಕ್ಕೆ ಹುಡುಕಾಡತೊಡಗಿದ್ರು. ಆದರೆ ಒಬ್ಬ ಧಿಂಗ್ರ ಮಾತ್ರ ಒಂದಿನಿತು ಯೋಚಿಸದೆ ಬಿಸಿ ಬಿಸಿಯಾಗಿದ್ದ ಪಾತ್ರೆಯನ್ನು ನಿರಮ್ಮಳವಾಗಿ ಕೈಯಿಂದ ಹಿಡಿದು ಕೆಳಕಿಟ್ಟ. ಕೈ ಸುಟ್ಟು ಹೋಯಿತು. ಆಸಾಮಿಗೆ ಅದರ ಪರಿವೇ ಇಲ್ಲ. ಈಗ ತೊಂದರೆ ಇಲ್ಲ ಅಲ್ಲವೇ ಎಂದು ಸಾವಕಾಶವಾಗಿ ಪ್ರಶ್ನಿಸ್ದ. ಸುತ್ತಲಿದ್ದವರು ದಂಗಾಗಿ ಹೋಗಿದ್ರು.